ನಮಸ್ಕಾರ ಗೆಳೆಯರೇ, ಅಮೆರಿಕ ಮತ್ತು ಬ್ರಿಟನ್ ಒಂದೇ ರೀತಿಯ ದೇಶಗಳಾಗಿದ್ದು, ಈ ಬ್ರಿಟನ್ ಮತ್ತು ಅಮೆರಿಕ ಇವೆರಡೂ ಭಾರತಕ್ಕೆ ನಂಬಲು ಅಸಾಧ್ಯವಾದಂತಹ ದ್ರೋಹವನ್ನ ಮಾಡಿವೆ. ಹಾಗೂ ಗೆಳೆಯರೇ, ಇವತ್ತಿನ ಈ ಸಂಪೂರ್ಣ ಸುದ್ದಿಯ ನಾಲ್ಕು ಮುಖ್ಯ ಪಾತ್ರಧಾರಿಗಳು ಭಾರತ, ಅಮೆರಿಕ, ಬ್ರಿಟನ್ ಮತ್ತು ಟರ್ಕಿ. ಗೆಳೆಯರೇ, ಮೊದಲಿಗೆ ಈ ಟರ್ಕಿಯಿಂದ ಪ್ರಾರಂಭಿಸೋಣ. ಇಲ್ಲಿ ಒಂದು ಪ್ರಶ್ನೆ ಏನಂದ್ರೆ, ಟರ್ಕಿ ತನ್ನ ಕಾನ್ ಫೈಟರ್ ಜೆಟ್ ಅನ್ನ ಅಮೆರಿಕಾದ F-35ಗಿಂತ ಉತ್ತಮ ಅನ್ನೋದನ್ನ ಯಾಕೆ ಹೇಳಿಕೊಂಡಿದೆ? ಹಾಗೇನೆ ಇನ್ನೊಂದು ಪ್ರಶ್ನೆ ಏನಂದ್ರೆ, ಟರ್ಕಿಯ ಕಾನ್ ಫೈಟರ್ ಜೆಟ್ ಅಷ್ಟು ಉತ್ತಮವಾಗಿದ್ರೆ ಅದೇ ಟರ್ಕಿ ಬ್ರಿಟನ್ ಮತ್ತು ಜರ್ಮನಿಯ ಯೂರೋ ಫೈಟರ್ ಜೆಟ್ನ ಹಿಂದೆ ಯಾಕೆ ಬಿದ್ದಿದೆ? ಗೆಳೆಯರೇ, ಈ ಟರ್ಕಿ ಯಾವುದೇ ಪರಿಸ್ಥಿತಿಯಲ್ಲಿ ಯೂರೋ ಫೈಟರ್ ಜೆಟ್ ಅನ್ನ ಪಡೆಯುವುದಕ್ಕಾಗಿ ಸಂಪೂರ್ಣ ಪ್ರಯತ್ನವನ್ನ ಮಾಡ್ತಾ ಇದೆ. ಹಾಗೂ ಟರ್ಕಿಯ ಈ ಪ್ರಯತ್ನಕ್ಕೆ ಈ ಬ್ರಿಟನ್ನ ಸಂಪೂರ್ಣ ಬೆಂಬಲವೂ ಕೂಡ ಇದೆ. ಹಾಗೇನೆ ಟರ್ಕಿಯ ಈ ಕಾನ್ ಫೈಟರ್ ಜೆಟ್ನಲ್ಲಿ ಅಮೆರಿಕಾದ ಜನರಲ್ ಎಲೆಕ್ಟ್ರಿಕ್ ಕಂಪನಿಯ F110 engine ಇದೆ. ಇಲ್ಲಿ ಆಶ್ಚರ್ಯಕರ ವಿಷಯ ಏನಂದ್ರೆ ಗೆಳೆಯರೆ, ಇದೇ ಅಮೆರಿಕಾದ ಜನರಲ್ ಎಲೆಕ್ಟ್ರಿಕ್ ಕಂಪನಿ ಭಾರತಕ್ಕೆ ಇದುವರೆಗೂ ಎಂಜಿನ್ ಅನ್ನ ಕೊಟ್ಟಿಲ್ಲ. ಆದರೆ ಇದೇ ಅಮೆರಿಕಾದ ಜನರಲ್ ಎಲೆಕ್ಟ್ರಿಕ್ ಕಂಪನಿ ಟರ್ಕಿಗೆ ಸಮಯಕ್ಕೆ ಸರಿಯಾಗಿ ಎಂಜಿನ್ ನೀಡುವ ಭರವಸೆ ಕೊಡ್ತಾ ಇದೆ. ಹಾಗೂ ಇದೇ ಅಮೆರಿಕದ ಕಂಪನಿ ಸ್ವೀಡನ್ ಮತ್ತು ದಕ್ಷಿಣ ಕೊರಿಯಾಗೂ ಸಮಯಕ್ಕೆ ಸರಿಯಾಗಿ ಎಂಜಿನ್ ಅನ್ನ ಕೊಟ್ಟಿದೆ. ಈ ಅಮೆರಿಕದ ಎಂಜಿನ್ನ ಬಲದಿಂದಲೇ ದಕ್ಷಿಣ ಕೊರಿಯಾದ ಎಲ್ಲಾ ಫೈಟರ್ ಜೆಟ್ ಯೋಜನೆಗಳು ಸಮಯಕ್ಕೆ ಸರಿಯಾಗಿ ಹಾರಾಟ ನಡೆಸುತ್ತಿವೆ. ಆದರೆ ಇಲ್ಲಿ ಭಾರತಕ್ಕೆ ಮಾತ್ರ ಸಮಯಕ್ಕೆ ಸರಿಯಾಗಿ ಎಂಜಿನ್ ಸಿಕ್ಕಿಲ್ಲ. ಸೊ ಗೆಳೆಯರೇ, ಇದರಿಂದ ಈ ಅಮೆರಿಕದ ಉದ್ದೇಶ ಕೆಟ್ಟದಾಗಿದೆ ಅನ್ನೋದು ಸ್ಪಷ್ಟವಾಗ್ತದೆ. ಫೈಟರ್ ಜೆಟ್ ಕ್ಷೇತ್ರದಲ್ಲಿ ಭಾರತವು ಸಮಯಕ್ಕೆ ಸರಿಯಾಗಿ ಯಾವುದೇ ಮಹತ್ವದ ಸಾಧನೆಯನ್ನ ಮಾಡಬಾರದು ಅನ್ನೋದನ್ನ ಈ ಅಮೆರಿಕ ಬಯಸುತ್ತದೆ. ಈ ಅಮೆರಿಕ ಕೇವಲ ಕೈ ಜೋಡಿಸುವ ನಾಟಕವಾಡಿ ಭಾರತವನ್ನ ಹಿಂದೆ ತಳ್ಳುವುದಕ್ಕೆ ಪ್ರಯತ್ನಿಸುತ್ತಿದೆ. ಇದಂತೂ ಅಮೆರಿಕದ ವಿಷಯವಾಯಿತು. ಈಗ ಬ್ರಿಟನ್ನ ಬಗ್ಗೆ ಮಾತಾಡೋಣ. ಬ್ರಿಟನ್ ಮೊದಲು ಟರ್ಕಿಯ ಕಾನ್ ಫೈಟರ್ ಜೆಟ್ನ ಡಿಸೈನ್ ಅಲ್ಲಿ ಸಹಾಯ ಮಾಡಿತ್ತು ಮತ್ತು ಈಗ ಇದೇ ಬ್ರಿಟನ್ ಟರ್ಕಿಯ ಕಾನ್ ಫೈಟರ್ ಜೆಟ್ನಲ್ಲಿ ವಿವಿಧ ರೀತಿಯ ಇಂಟಿಗ್ರೇಷನ್ ಅಲ್ಲಿ ಸಹಾಯ ಮಾಡುತ್ತದೆ. ಅಂದ್ರೆ ಕಾನ್ ಫೈಟರ್ ಜೆಟ್ ಟರ್ಕಿಯದಾಗಿದ್ರು ಎಂಜಿನ್ ಅನ್ನ ಅಮೆರಿಕದಿಂದ ಖರೀದಿಸಲಾಗಿದೆ, ಡಿಸೈನ್ ಅನ್ನ ಬ್ರಿಟನ್ನ BAE system ಮಾಡಿದೆ ಮತ್ತು ಈಗ ಅದರಲ್ಲಿ ವಿವಿಧ ರೀತಿಯ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಾಮರ್ಥ್ಯಗಳ ಇಂಟಿಗ್ರೇಷನ್ ಬ್ರಿಟನ್ನ ಸಹಯೋಗದೊಂದಿಗೆ ನಡೆಯಲಿದೆ. ಹಾಗಾಗಿ ಈಗ ಟರ್ಕಿಯ ಫೈಟರ್ ಜೆಟ್ ಯೋಜನೆಯು ವೇಗವಾಗಿ ಮುಂದುವರಿಯುವುದು ಖಚಿತವಾಗಿದೆ. ಆದರೆ ಭಾರತದ ಫೈಟರ್ ಜೆಟ್ನ ಪ್ರಶ್ನೆ ಬಂದಾಗ ಅಮೆರಿಕ ಮತ್ತು ಬ್ರಿಟನ್ ಎಲ್ಲರೂ ಭಾರತದೊಂದಿಗೆ ಕೈ ಜೋಡಿಸುವ ನಾಟಕವಾಡ್ತಾ ಇರುವುದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಹಲವು ವರ್ಷಗಳ ನಂತರವೂ ಭಾರತದೊಂದಿಗೆ ಮುಕ್ತ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಳ್ಳಲು ಸಾಧ್ಯವಾಗದ ಈ ಬ್ರಿಟನ್ ಕೇವಲ ಕೆಲವು ತಿಂಗಳಲ್ಲಿ ಟರ್ಕಿಯೊಂದಿಗೆ ಮುಕ್ತ ವ್ಯಾಪಾರ ಒಪ್ಪಂದದಲ್ಲಿ ಉತ್ತಮ ಪ್ರಗತಿ ಸಾಧಿಸಿದೆ.
ಗೆಳೆಯರೆ, ಈ ವಿಷಯವನ್ನು ಗಮನಿಸಿದರೆ ಇದು ಭಾರತಕ್ಕೆ ರಕ್ಷಣಾ ತಂತ್ರಜ್ಞಾನದ ವಿಷಯ ಮಾತ್ರವಲ್ಲದೆ ರಾಜಕೀಯ ವಿಶ್ವಾಸ ಮತ್ತು ಭೂ ರಾಜಕೀಯ ಆದ್ಯತೆಗಳ ವಿಷಯವೂ ಕೂಡ ಆಗಿದೆ. ಈ ಅಮೆರಿಕ ಮತ್ತು ಬ್ರಿಟನ್ ತಮ್ಮ ಹಿತಾಸಕ್ತಿಗಳಿಗೆ ಮಾತ್ರ ಆದ್ಯತೆ ನೀಡ್ತಾವೆ ಹಾಗೂ ಭಾರತವನ್ನು ಕೇವಲ ಚೀನಾ ವಿರುದ್ಧ ಬಳಸಿಕೊಳ್ಳಲು ಬಯಸುತ್ತವೆ ಹೊರತು ಭಾರತವನ್ನ ತಮ್ಮ ಸಮಾನವಾಗಿ ನಿಲ್ಲುವುದನ್ನ ನೋಡುವುದಕ್ಕಾಗಿ ಬಯಸುವುದಿಲ್ಲ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.